ನಮಗೆ ಇರೋದನ್ನು ನಾವು ಕೊಟ್ಟು ಬೇರೆ ಮನೆ ಮಾಡೋ ಯೋಗ ಇದೆಯಾ ಮುಂದೆ? ಎಲ್ಲ ರೀತಿ ಅನುಕೂಲ ಆಗುತ್ತೆ?
ಬೇರೆ ಮನೆ ಮಾಡೋ ಯೋಗ ಇದೆ. ಅದು ಈ 22ರಿಂದ 42ರವರೆಗೂ ನಿಮಗೆ ತುಂಬ ಸೂಪರ್ ಟೈಮ್ ಅಂತ ಹೇಳಿದ್ನಲ್ಲ, ಈ ಟೈಮಲ್ಲಿ ಆಗತ್ತೆ.
ಹಾಂ.
ನಿಮ್ಮ ಮನೇಲಿ ಯಾವುದಾದ್ರೂ ರೀಸೆಂಟಾಗಿ ಶುಭ ಕಾರ್ಯ ಏನಾದರೂ ಮಾಡಿದ್ದೀರಾ?
ಹಾಂ, ಎರಡು ಹೆಣ್ಮಕ್ಳದ್ದು ಮದುವೆ ಆಗಿದೆ, ಈಗ ಮೊಮ್ಮಗು ಆಗಿದೆ ಮೇಡಮ್, ಎರಡನೇದು.
ಹಾಂ ಹಾಂ, ಅದನ್ನು ಹೇಳುತ್ತೆ, ರೀಸೆಂಟಾಗಿ ಏನಾದರೂ ಶುಭ ಕಾರ್ಯ ಮಾಡಿರ್ತೀರಾ ಅಂತ ಹೇಳುತ್ತೆ.
ಹಾಂ.
ಅದು ಬಿಟ್ಟರೆ ಮನೆ ಕಟ್ಬೋದು. ನಿಮಗೆ 2042ವರೆಗೂ ಟೈಮ್ ಚೆನ್ನಾಗಿದೆ, ಅಲ್ಲಿವರೆಗೂ ಅಷ್ಟರಲ್ಲಿ ನೀವು ಮನೆ ಕಟ್ಬೋದು.
ನಾವು ಇದನ್ನು ಕೊಟ್ಬಿಟ್ಟು ಅದು ಕಾಲ ಯಾವಾಗ ಸರಿ ಇದೆ ಮೇಡಮ್, ಈ ಮನೆ ಕೊಡೋಕ್ಕೆ ನಮಗೆ ಒಳ್ಳೆಯ ಕಾಲ?
ಮಾಡ್ಕೊಳ್ಬೋದು ನೀವು. ಅದಕ್ಕೆ ಒಂದೇ ಒಂದು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಒಂದು ಸ್ಟೋನ್ ಸಿಕ್ಕುತ್ತೆ, ಯಾಕಂದರೆ ನಿಮ್ಮ ಜಾತಕದಲ್ಲಿ ಕುಜ ಕೆಟ್ಟಿರೋದ್ರಿಂದ ಅದು ಒಂದೇ ಒಂದು ಸ್ಟೋನ್ ಸಿಕ್ಕತ್ತೆ.
ಹಾಂ.
ಆ ಸ್ಟೋನನ್ನು ನೀವು ನಮ್ಮ ಆ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಆ ಸ್ಟೋನ್ನ purchase ಮಾಡಿ ನೀವು ಮನೇಲಿ ಇಟ್ಕೊಳ್ಳಿ ಸಾಕು.
Okay okay okay, thank you.
Okay, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು ಮೋಹನ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ, ಡೇಟ್ ಆಫ್ ಬರ್ತ್ ಹೇಳಿ.
ಮೇಡಮ್.
ಮಾತಾಡಿ ಸರ್, ಡೇಟ್ ಆಫ್ ಬರ್ತ್ ಹೇಳಿ.
ಹಲೋ,
ಕೇಳಿಸ್ತಲ್ವಾ? ಹಲೋ.
21-2
ಓಕೆ,
1983.
83. ಹುಟ್ಟಿದ ಸಮಯ?
ಸಮಯ ಒಂದು ಅಂದಾಜು ಅಮ್ಮ ಹೇಳಿರೋ ಲೆಕ್ಕ ನೋಡಿದ್ರೆ ಸಾಯಂಕಾಲ 7:30.
7:30. ಓಕೆ ಸರ್, ಮಾತಾಡಿ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ.
ಮೇಡಮ್, ನನ್ನ ಹೆಸರು ಆರೋಗ್ಯದ ಬಗ್ಗೆ ಮೇಡಮ್.
ಸರ್, ಸೋಮವಾರ ಹುಟ್ಟಿರ್ತೀರಾ ನೀವು? ಹಲೋ,
ಮೇಡಮ್, ಶನಿವಾರ ಅಂದ್ರಲ್ಲ ಅಮ್ಮ.
ಇಲ್ಲ, 21 2ನೇ ತಿಂಗಳು 1983 ಅಲ್ವಾ?
ಹೌದು.
ಹಾಂ, ಸೋಮವಾರ ಹುಟ್ಟಿರ್ತೀರ. ನಿಮ್ಮದು ವೃಷಭ ರಾಶಿ, ರೋಹಿಣಿ ನಕ್ಷತ್ರ ಬರುತ್ತೆ. ಏನು ಪ್ರಶ್ನೆ ನಿಮ್ಮದು?
ಆರೋಗ್ಯದ ಬಗ್ಗೆ ಮೇಡಮ್.
ನಿಮಗೆ ನೋಡಿ ಇವಾಗ ಟೈಮ್ ಚೆನ್ನಾಗಿದೆ, 2026ರವರೆಗೂ ಟೈಮ್ ಚೆನ್ನಾಗಿರುತ್ತೆ. 2026 ಆದಮೇಲೆ ನಿಮಗೆ ಟೈಮ್ ಕೆಡುತ್ತೆ.
ಮೇಡಮ್, ನನ್ನ ಹೆಸರು ಮೋಹನ್ ಅಲ್ವಾ, ಒಂದು ಸಿಂಹ ರಾಶಿ ಅಲ್ವಾ ಮೇಡಮ್?
ಹೆಸರು ಮೇಲೆ ಕೇಳಿಲ್ಲ ನೀವು,
ಹಾಂ
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿದ್ರಿ, ಸಿಂಹರಾಶಿ ಬರೋದಿಲ್ಲ. ಹೆಸರು ಮೇಲೆ ಅಂದರೆ ಸಿಂಹರಾಶಿ ಬರುತ್ತೆ. ಮೋಹನ್ ಅಂತ ಹೆಸರು ಮೇಲೆ ಸಿಂಹರಾಶಿ ಬರುತ್ತೆ.
ಹಾಂ
ಸಿಂಹರಾಶಿ ಅಂದರೆ ಸಿಂಹರಾಶಿ ಅವ್ರಿಗೆ ತುಂಬ ಟೈಮ್ ಕೆಟ್ಟಿರೋದು ಇವಾಗೇನೆ. ಯಾಕಂದರೆ ರಾಶಿಯಲ್ಲಿ ಹೇಳಿ
ಮೇಡಮ್, ಅದೇ 5 ವರ್ಷ ಆಯಿತು ಮೇಡಮ್ ಕೆಟ್ಟು, ಆರೋಗ್ಯ ಕೆಟ್ಟು, ಅದಕ್ಕೆ ಕೇಳೋಣ ಅಂತ ಮಾಡಿ.
ಏನು ಸಮಸ್ಯೆ ನಿಮ್ದು? ಆರೋಗ್ಯ ಸಮಸ್ಯೆ
ಹೌದು, 2020ರಿಂದ ಆರೋಗ್ಯದ ಸಮಸ್ಯೆ ಮೇಡಮ್.
2020ರಿಂದ ಇಲ್ಲ ಸರ್, ನಿಮ್ಮದು ಇವಾಗ ಟೈಮ್ ಚೆನ್ನಾಗಿದೆ, 2010ರಿಂದ ಪರವಾಗಿಲ್ಲ. ಆದರೆ 2026 ಮೇಲೆ ಇನ್ನೂ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ. 2026 ಮೇಲೆ ಟೈಮ್ ಕೆಡುತ್ತೆ ನಿಮ್ಮದು,
ಮೇಡಮ್, 20ರಿಂದ ಕೆಟ್ಟೋಗೋದಲ್ಲ ಮೇಡಮ್ ನಮ್ಮದು.
ಇನ್ನು ಮುಂದಕ್ಕೆ ಜಾಸ್ತಿ ಕೆಡುತ್ತಲ್ಲ.
ಅದೇ ಯಾರೋ ಒಂದು ತಮಾಷೆ ಹುಡುಗ ಸರಳು ಹೊಡೆದ್ಬಿಟ್ಟು ತಲೆಗೆ
ಹ್ಞೂ
3 ಸತಿ ಆಪ್ರೇಷನ್ ಆಗಿದೆ. ಒಂದು ರೈಟ್ ಸೈಡು, ಲೆಫ್ಟ್ ಸೈಡು, ಕೈ ಕಾಲು ಇದಾಗಿದೆ, ತಲೆ ಅರ್ಧ.
ಸಿಂಹರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಹೆಸರು ಮೋಹನು, ನಿಮ್ಮ ಹೆಸರು ಮೇಲೆ ನೋಡಿದಾಗ ನೀವು ಸಿಂಹರಾಶಿ ಅಂತಿದ್ದೀರಾ. ರಾಶಿಯಲ್ಲಿ ಕೇತು ಬದಲಾವಣೆ ಆಗಬೇಕು, ಮತ್ತು ಅಷ್ಟಮದಲ್ಲಿ ಶನಿ ಇರ್ತಾರೆ. ಅಷ್ಟಮದಲ್ಲಿ ಶನಿ ಇದ್ದಾಗ ಎಲ್ಲೋ ಒಂದು ಕಡೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ನೋಡಿ, ನೀವು ಇಷ್ಟೆಲ್ಲ ಆಗಿ ಇನ್ನೂ ಚೆನ್ನಾಗಿದ್ದೀರಾ ಅಂತಂದರೆ ಗ್ರೇಟ್ ಅಂತ ಹೇಳಬೇಕು. ಹಲೋ,
ಹಾಂ, ಹೇಳಿ ಮೇಡಮ್.
ನೀವು ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ.
ಅದಕ್ಕೆ ಮೇಡಮ್, ಇದು ಮುಂದಕ್ಕೆ ಏನಾರು ಆಸ್ಪತ್ರೆಗೆ ಹೋದ್ರೆ ಏನಾರು ಹುಷಾರು ಆಗ್ತೀನಾ ಅಂತ ಕೇಳೋಣ ಅಂತ ಮಾಡಿದೆ ಮೇಡಮ್.
ಅದಕ್ಕೆ ಹೇಳಿದ್ದು ಪರಿಹಾರ ಮಾಡ್ಕೊಳ್ಳಿ, ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ. ನಮ್ಮ ಸಂಸ್ಥೆ ನಂಬರ್ ಕಾಣಿಸ್ತಿದೆ ಅಲ್ವಾ ಟಿವಿಯಲ್ಲಿ, ಆ ನಂಬರ್ಗೆ ಕರೆ ಮಾಡಿ.
ಓಕೆ ಮೇಡಮ್. ಹಾಂ.
ನಿಮ್ಮ ಆರೋಗ್ಯ ಸಮಸ್ಯೆಗೆ ಒಂದು ಸ್ಟೋನ್, ಒಂದು ಬ್ರೇಸ್ಲೆಟ್ ಕೊಡ್ತೀವಿ. ಅದನ್ನು ಯಾವಾಗಲೂ ನಿಮ್ಮ ಜೊತೆ ಇಟ್ಕೊಳ್ಳಿ, ಆಯಿತಾ?
ಓಕೆ,
ಅದನ್ನು ಯಾವಾಗಲೂ ನಿಮ್ಮ ಜೊತೆ ಇಟ್ಕೊಂಡಾಗ ಆವಾಗ ನಿಮಗೆ ಒಂದು ಸ್ವಲ್ಪ ಆರೋಗ್ಯದ ಏರುಪೇರು ಏನಾಗುತ್ತೆ ಅದು ಕಂಟ್ರೋಲಿಗೆ ಬರುತ್ತೆ.
ಓಕೆ ಮೇಡಮ್.